ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ brahmini anjali. ಬನ್ನಿ, ಇದೇ 7ನೇ ತಾರೀಕು 9ನೇ ತಿಂಗಳು 2025ನೇ ತಾರೀಕಂದು 25ನೇ ಇಸ್ವಿಯಂದು ರಾಹುಗ್ರಸ್ತ ಚಂದ್ರಗ್ರಹಣ ನಡೀತಿದೆ. ಹಾಗಾಗಿ ಈ ಒಂದು ಕಟಕ ರಾಶಿಯ ಮೇಲೆ ಈ ಒಂದು ರಾಹುಗ್ರಸ್ತ ಚಂದ್ರಗ್ರಹಣ ಏನೆಲ್ಲ ಎಫೆಕ್ಟ್ ಬೀರುತ್ತೆ ನೋಡ್ತಾ ಹೋಗೋಣ. ಒಳ್ಳೆಯದನ್ನು ಕೊಡುತ್ತೋ ಕೆಡಕನ್ನು ಕೊಡುತ್ತೋ ನೋಡ್ತಾ ಹೋಗೋಣ. ನೋಡಿ, ಪ್ರತಿಯೊಂದು ರಾಶಿಗಳ ಮೇಲೂ ಕೂಡ ಮಾಸದಲ್ಲಿ ಅಂದರೆ ತಿಂಗಳಲ್ಲಿ ವ್ಯತ್ಯಾಸಗಳನ್ನು ನೋಡ್ತಾ ಹೋಗ್ಬೋದು. ಈ ತಿಂಗಳಿದ್ದಂಗೆ, ಈ ದಿನ ಇದ್ದಂಗೆ, ಈ ವಾರ ಇದ್ದಂಗೆ ಚೇಂಜಸ್ಗಳನ್ನು ನಾವು ನೋಡ್ತಾ ಇರ್ತೀವಿ. ಹೇಳ್ತಿರ್ತಾರೆ, ನೋಡಪ್ಪ ಹೋದ ವಾರ ನಮ್ಗೆ ಅಧಿಕ ಲಾಭ ಬಂತು, ಯಾಕೋ ಈ ವಾರ ಈ ತಿಂಗಳೆಲ್ಲ ನಂಗೆ ತುಂಬ ಕಷ್ಟ ಆಗ್ತಾ ಇದೆ, ಬರ್ತಕ್ಕ ಅಮೌಂಟ್ ಬರ್ತಾನೇ ಇಲ್ಲ, ಎಲ್ಲೋ ಆಗತ್ತೆ ಆಗತ್ತೆ ಅನ್ನೋಲ್ಲ ಕೆಲಸ ಕಾರ್ಯಗಳೆಲ್ಲ ಅಡೆತಡೆಗಳಾಗ್ತಿದೆ ಅನ್ನೋರು ಕೂಡ ಇರ್ತಾರೆ. ಹಾಗಾಗಿ ತಿಂಗಳು ಅಂತ ಬಂದಾಗ ಗ್ರಹಗತಿಗಳ ಬದಲಾವಣೆಯಿಂದನೂ ಕೂಡ ಮನುಷ್ಯನ ವ್ಯಕ್ತಿತ್ವದ ಮೇಲೆ, ರಾಶಿಗಳ ಮೇಲೆ ಪ್ರಭಾವವನ್ನು ನಾವು ನೋಡ್ತಾ ಹೋಗ್ಬೋದು. ಇದೇ ಕಟಕ ರಾಶಿಯವರಿಗೆ ಈ ಒಂದು ರಾಹುಗ್ರಸ್ತ ಚಂದ್ರಗ್ರಹಣ ಭಾಳ ಕೇರ್ಫುಲ್ಲಾಗಿರಬೇಕು. ಯಾಕೆ ಅಂತಂದರೆ ನಿಮ್ಮ ಜಾತಕದ ಅಷ್ಟಮದ ಮೇಲೆ, 8ನೇ ಮನೆಯ ಮೇಲೆ ಗ್ರಹಣ ನಡೀತಿರೋದ್ರಿಂದ ಸ್ವಲ್ಪ ಹುಷಾರಾಗಿರ್ಬೇಕಾಗತ್ತೆ ವೀಕ್ಷಕರೇ ಕಟಕ ರಾಶಿಯವರು. ಯಾಕೆ ಅಂತಂದರೆ ಕಟಕ ರಾಶಿಗೆ ಸ್ವಲ್ಪ ಕಂಟಕ ಅಂತಲೇ ಹೇಳ್ಬೋದು ಈ ಒಂದು ರಾಹುಗ್ರಸ್ತ ಚಂದ್ರಗ್ರಹಣ. ಆದರೆ ಕೇರ್ಫುಲ್ಲಾಗಿರಿ, ಏನು ಒಳ್ಳೆಯದಾಗಲ್ಲ, ಏನು ಕೆಟ್ಟದಾಗಲ್ಲ. ಯಾಕೆಂದರೆ ನಿಮ್ಮ ಜಾತಕದಲ್ಲಿ ಒಳ್ಳೆಯ ದಶಾಫಲ ನಡೀತಾ ಇದ್ದರೆ ಖಂಡಿತ ಅದರದ್ದು ಒಂದು ಪ್ರಭಾವ ನಿಮ್ಮ ಮೇಲೆ ಇದ್ದೇ ಇರುತ್ತೆ. ಆದರೆ ಅದಕ್ಕೆ ಅಂತ ನೀವು ನೆಗ್ಲೆಕ್ಟ್ ಕೂಡ ಮಾಡೋಂಗಿಲ್ಲ ವೀಕ್ಷಕರೇ, ಹುಷಾರಾಗಿರ್ಬೇಕಾಗತ್ತೆ ಕಟಕ ರಾಶಿಯವರು. ಯಾಕೆಂದರೆ ನಿಮ್ಮ ಮನೆ, ನಿಮ್ಮ ಒಂದು ರಾಶಿಯಿಂದ 8ನೇ ಮನೆಯಲ್ಲಿಯೇ ಒಂದು ರಾಹುಗ್ರಸ್ತ ಚಂದ್ರಗ್ರಹಣ ಹಾಕ್ತಿರೋದ್ರಿಂದ ಸ್ವಲ್ಪ ಕೇರ್ಫುಲ್ ಆಗಿದ್ದರೆ ಆಯಿತು. ಯಾಕೆಂದರೆ ಇದ್ರ ಎಫೆಕ್ಟು ಒಂದು 20-25 ದಿವಸ ನಿಮ್ಮ ಒಂದು ರಾಶಿಯ ಮೇಲೆ ಇರೋದ್ರಿಂದ ಹೊರಗಡೆ ದೂರದ ಪ್ರಯಾಣ ಬೇಡ ಕಟಕ ರಾಶಿಯವರಿಗೆ. ಎಲ್ಲೋ ಒಂದು ಕಡೆ ಟ್ರಿಪ್ ಹೊಟ್ಟಿದ್ದೀನಪ್ಪ, ಲಾಂಗ್ ಜರ್ನಿ ಮಾಡಬೇಕು ಅಂದ್ಕೊಂಡಿದ್ದೀನಿ ಅನ್ನೋರು ಎಲ್ಲೋ ಒಂದು ಈ ಒಂದು 20-25 ದಿವಸದವರೆಗೂ ಅಡೆತಡೆಗಳನ್ನು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಯಾಕೆಂದರೆ ನಮ್ಮ ಟೈಮ್ ಸರಿ ಇಲ್ಲ ಅಂದಾಗ ನಾವು ಸ್ವಲ್ಪ ಕೇರ್ಫುಲ್ಲಾಗಿರ್ಬೇಕಾಗತ್ತೆ ವೀಕ್ಷಕರೇ. ಯಾಕೆಂದರೆ ನಮ್ಮ ಟೈಮಿಗೆ ತಕ್ಕಂತೆ ನಾವು, ಸಮಯಕ್ಕೆ ತಕ್ಕಂತೆ ನಾವು ಅವಕಾಶಗಳನ್ನು ಮಾಡ್ಕೋಬೇಕಾಗತ್ತೆ, ಸಮಯಕ್ಕೆ ತಕ್ಕಂತೆ ಕೆಲವು ಬದಲಾವಣೆಗಳನ್ನು ಕೂಡ ಮಾಡ್ಕೋಬೇಕಾಗತ್ತೆ. ನಾವು ಬದಲಾಯಿಸ್ಕೊಳ್ಳಿಲ್ಲ ಅಂತಂದರೆ ನಾವು ಜೀವನದಲ್ಲಿ ಏನಾರ ಅನಾಹುತಗಳಿಗೆ, ಅವಘಡಗಳಿಗೆ ನಾವೇ ಕಾರಣ ಆಗ್ಬಿಡ್ತೀವಿ. ನೋಡಿ, ಹಿಂದೆ ನಾವು ದೊಡ್ಡವ್ರು ಹೇಳ್ತಾ ಇದ್ರು, ಯಾವುದೇ ಒಂದು ಕೆಲಸ ಕಾರ್ಯ ಮಾಡಬೇಕಾದ್ರೂ ನಾವು ಹೋಗುವಂಥ ಸಮಯದಲ್ಲಿ ಯಾವ್ದಾರ ಅಶುಭ ಸೂಚನೆಗಳು ಕಂಡ್ರೆ ಪ್ರಯಾಣವನ್ನು ಮುಂದುವರಿಸಬೇಡ ಅಂತ ಹೇಳ್ತಿದ್ರು. ಅದಕ್ಕೆ ಮನೆಯಲ್ಲಿ ದೊಡ್ಡೋರು ಅಂತ ಇರಬೇಕು, ಅಜ್ಜಿ, ತಾತ, ಮುತ್ತಜ್ಜಿ ಅಂತ ಇರ್ತಿದ್ರು. ಅವರೆಲ್ಲ ನಾವು ಆಗುವಂತಹ ಅನುಭವಗಳ ಪಾಠಗಳನ್ನು ಮಕ್ಕಳುಗಳ ಮೇಲೆ ಹೇಳ್ಕೊಡ್ತಾಯಿದ್ರು. ಏನಾದರೆ ಒಳ್ಳೆಯದು, ಏನಾಗಲಿಲ್ಲ ಅಂದರೆ ಕೆಡಕಾಗತ್ತೆ, ಯಾವುದಾಗಲಿಲ್ಲ ಅಂದರೆ ಒಳ್ಳೇದಾಗತ್ತೆ ಅನ್ನೋದನ್ನು ಪ್ರತಿಯೊಂದು ತಿಳಿಸ್ಕೊಡೋದಕ್ಕೆ ನಮ್ಮ ಮನೇಲಿ ಹಿರಿಯರು ಅಂತ ಇರ್ತಿದ್ರು. ಆದರೆ ಈ ಕಾಲದಲ್ಲಿ ಹಿರಿಯರನ್ನ ನೋಡೋದೇ ಕಷ್ಟ ಆಗಿದೆ. ಯಾಕೆಂದರೆ ಎಲ್ಲಿ ಅವಿಭಕ್ತ ಕುಟುಂಬ ಹೋಗಿ ವಿಭಕ್ತಿ ಕುಟುಂಬ ಆಯಿತೋ ಅಂದರೆ ನಾವು ಯಾವಾಗ ನ್ಯೂಕ್ಲಿಯರ್ ಫ್ಯಾಮಿಲಿ ಅಂತ ಬಂದುಬಿಟ್ಟು ಜಾಯಿಂಟ್ ಫ್ಯಾಮಿಲಿಯಿಂದ ತುಂಬ ಕಷ್ಟ ಆಗ್ತಿದೆ ಮಕ್ಕಳ ಒಂದು ಸಂಸ್ಕಾರದ ಮೇಲೂ. ಪ್ರತಿಯೊಂದು ಮದುವೆ ಆಗಿದ ನಂತರನೇ ತಂದೆ ತಾಯಿನ ಬೇರ್ಪಡಿಸುವಂತಹ ಸಮಯ ಬರುತ್ತೆ, ಅಥವಾ ತಂದೆ ತಾಯಿಯರು ಕೂಡ ಮದುವೆ ಆಗಿದ ತಕ್ಷಣ ಮಕ್ಕಳನ್ನ ಬೇರ್ಪಡೆ ಮಾಡುವಂತಹ ಒಂದು ಸಮಯ ಮಾಡ್ಕೊಳ್ತಾರೆ, ಅಥವಾ ಮಕ್ಕಳನ್ನ ಇಷ್ಟಪಟ್ಟು ಮದುವೆ ಮಾಡ್ತಾರೆ. ತದನಂತರಗಳಲ್ಲಿ ಕೆಲವು ಕಾರಣಗಳನ್ನು ಹುಡುಕಿ ಮದುವೆಯನ್ನು ಡೈವರ್ಸ್ ಮಾಡುವಂತಹ ಒಂದು ಸಮಯ ಬಂದ್ಬಿಡುತ್ತೆ. ಇವತ್ತಿನ ಕಾಲದಲ್ಲಂತೂ ಡೈವರ್ಸ್ ಅಂತ ಯಥೇಚ್ಛವಾಗಿ ನೋಡ್ತಾ ಇದ್ದೀವಿ. ಯಾಕೆ ಅಂತ ಅಂದರೆ ಎಲ್ಲೂ ಕೂಡ ಅನ್ಯೂನ್ಯತೆಗಳನ್ನು ಕಾಣಿಸ್ತಾ ಇಲ್ಲ. ಎಲ್ರುಗಳ ಮೇಲೂ ಒಂದು ಆರೋಪ ಇದ್ದೇ ಇರುತ್ತೆ. ಪ್ರತಿಯೊಬ್ಬ ಮನುಷ್ಯನ ಮೇಲೂ ಒಂದು ಯಾರು ಯಾರೂ ಒಳ್ಳೆಯವರಲ್ಲ, ಯಾರಿಗೆ ಯಾರೂ ಕೆಟ್ಟವರಲ್ಲ ವೀಕ್ಷಕರೇ. ಅವರವರ ಒಂದು ಗುಣ ಸ್ವಭಾವದ ಮೇಲೆ ಆ ಒಂದು ಜೀವನ ನಡೀತಾ ಇರುತ್ತೆ. ಯಾಕೆಂತ ಅಂದರೆ ನಾವು ಜೀವನದಲ್ಲಿ ಯಾರ ಜೊತೆ ಇರ್ತೀವಿ, ಯಾರು ಸಹವಾಸ ಮಾಡ್ತೀವಿ, ಯಾವ ಒಂದು ಕುಟುಂಬದಲ್ಲಿ ಸಂಸ್ಕಾರವನ್ನು ಕಲ್ತಿದ್ದೀವಿ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ನಾವು ಮಕ್ಕಳಿಗೆ ಸಂಸ್ಕಾರ ಅನ್ನೋದೇ ಹೇಳ್ಕೊಟ್ಟಿಲ್ಲ ಅಂತ ಅಂದಾಗ ಮಕ್ಕಳಿಗೆ ಯಾವ ರೀತಿ ಸಂಸ್ಕಾರ ಬರುತ್ತೆ ಹೇಳಿ? ನಾವು ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಂಡ್ರೆ ತಾನೇ ಅವರು ಮಕ್ಕಳು ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳೋದು ಅನ್ನೋ ಭಾವನೆ ಯಾವಾಗ ಬರುತ್ತೆ ನೋಡಿ, ಆಗ ನಮ್ಮ ಮಕ್ಕಳು ನಮಗೆ ಗೌರವ ಕೊಡೋದನ್ನು ಶುರು ಮಾಡ್ತಾರೆ. ನೋಡಿ, ಇದೇ ಕಟಕ ರಾಶಿಯವರಿಗೆ 8ನೇ ಮನೆಯಲ್ಲಿ ರಾಹುಗ್ರಸ್ತ ಚಂದ್ರಗ್ರಹಣ ಆಗ್ತಿರೋದ್ರಿಂದ ಸ್ವಲ್ಪ ಮಕ್ಕಳಿಗೆಲ್ಲರೂ ದೂರ ಪ್ರಯಾಣ ಮಾಡೋದನ್ನು ನಿಲ್ಲಿಸಿ, ನೀರಿನಲ್ಲಿ ಗಂಡಾಂತರ ಬರುವಂಥ ಚಾನ್ಸಸ್ಸು ತುಂಬ ಇರೋದ್ರಿಂದ ಕಟಕ ರಾಶಿಯವ್ರಿಗೆ ಭಾಳ ಕೇರ್ಫುಲ್ ಆಗಿರಬೇಕಾಗತ್ತೆ. ಯಾಕೆಂದರೆ ನೀರಿಗೆ ಸಂಬಂಧಪಟ್ಟಂತೆ, ಅಗ್ನಿಗೆ ಸಂಬಂಧಪಟ್ಟಂತೆ ಭಾಳ ಕೇರ್ಫುಲ್ ಆಗಿರುತ್ತೆ. ನಿಮ್ಮ ವ್ಯವಹಾರಿಕ ಸ್ಥಳಗಳಲ್ಲಿ ನೋಡ್ಕೊಳ್ಳಿ, ಮನೇಲೂ ಅಷ್ಟೇ ವಾಷಿಂಗ್ ಮಿಷನು, ಫ್ರಿಜ್ಜು, TV ಇಂಥದ್ದು ಏನಿದ್ರೂ ಕೂಡ ಸ್ವಲ್ಪ ನೋಡಿಕೊಂಡು ಎಚ್ಚರಿಕೆ ವಹಿಸಿ. ಎಲ್ಲೋ ಒಂದು ಕಡೆ ಹೇಸಿ ಒಂದು ಕುಟುಂಬ ನೋಡಿದ್ದೀರಾ, ಒಂದು AC short ಸರ್ಕ್ಯೂಟಿನಿಂದ ಇಡೀ ಒಂದು ಗಂಡ ಹೆಂಡತಿ ಕುಟುಂಬನೇ ನಾಶ ಆಯಿತು. ಹಾಗಾಗಿ ಸ್ವಲ್ಪ ಕೇರ್ಫುಲ್ಲಾಗಿರ್ಬೇಕಾಗತ್ತೆ ಕಟಕ ರಾಶಿಯವರು. ಅಷ್ಟಮದಲ್ಲಿಯೇ ಕೂಡ ರಾಹುಗ್ರಸ್ತ ಚಂದ್ರಗ್ರಹಣ ಆಗ್ತಿರೋದ್ರಿಂದ ನಾನು ಅಷ್ಟು ಸರಿ ಎಚ್ಚರಿಸ್ತಾ ಇದ್ದೀನಿ. ದಯವಿಟ್ಟು ಗ್ರಹಣ ಆಗೋ ಹಿಂದಿನ ದಿನ ಮತ್ತು ಗ್ರಹಣ ಆದ ಮುಂದಿನ ದಿನ ಅಂದರೆ ಭಾನುವಾರ ದಿನ ಗ್ರಹಣ ಆಗತ್ತೆ. ಶನಿವಾರ ಹೋಗಿ ಶಿವನ ದೇವಸ್ಥಾನಕ್ಕೆ ಒಂದು ಏನಾದ್ರು ಅಭಿಷೇಕಕ್ಕೆ ಕೊಟ್ಟು ಬನ್ನಿ. ಹಾಲು ಮತ್ತು ಮೊಸರನ್ನ ಯಥೇಚ್ಛವಾಗಿ ದಾನ ಮಾಡಿ. ಜೊತೆಗೆ ಪ್ರತಿಯೊಂದು ಸೋಮವಾರನೂ ಕೂಡ ಶಿವನ ದೇವಸ್ಥಾನಕ್ಕೆ ಹೋಗುವಂಥದ್ದು. ತದನಂತರ ದಿನಗಳಲ್ಲಿ ಸೋಮವಾರನೂ ಕೂಡ ಅಂದರೆ ಚಂದ್ರಗ್ರಹಣ ಆಗಿ ರಾತ್ರಿ, ಭಾನುವಾರ ರಾತ್ರಿ ಚಂದ್ರಗ್ರಹಣ ಆಗೋದ್ರಿಂದ ಸೊ ಬೆಳಗ್ಗೆ ಸೋಮವಾರದ ಬೆಳಗ್ಗೆ ಹೋಗಿ ಶಿವನ ದೇವಸ್ಥಾನಕ್ಕೆ ಒಂದು ಅಭಿಷೇಕ ಮಾಡಿಸೋದು, ನಿಮ್ಮ ಕೈಯಲ್ಲಾದಂತಹ ಒಂದು ದಾನವನ್ನು ಮಾಡುವಂಥದ್ದು ಮಾಡಿ. ಹಾಗೆ ಕಪ್ಪು ಉದ್ದವನ್ನು ದಾನ ಮಾಡೋದನ್ನು ಮರಿಬೇಡಿ. ಸ್ವಲ್ಪ ಕೇರ್ಫುಲ್ಲಾಗಿರ್ಬೇಕಾಗತ್ತೆ ಕಟಕ ರಾಶಿಯವರು. ಯಾಕೆಂದರೆ ಈಗ ಆಲ್ರೆಡಿ ಧನಸ್ಥಾನದಲ್ಲಿ ಕೇತು ಇರೋದ್ರಿಂದ ಸ್ವಲ್ಪ ಫೈನಾನ್ಸಿಗೆ ಹೊಡೆತ ಬೀಳ್ತಾ ಇದೆ, ಅಧಿಕ ಖರ್ಚುಗಳಾಗ್ತಾ ಇದೆ. ಸುಖ ಸುಮ್ಮನೆ ಎಲ್ಲೋ ಒಂದು ಕಡೆ ಹೋಗಿ ಖರ್ಚುಗಳನ್ನ ಮಾಡ್ತಾ ಇದ್ದೀರಿ. ದಿಢೀರಂತ ಹಾಸ್ಪಿಟಲ್ ಖರ್ಚುಗಳಾಗ್ತಾ ಇದೆ. ಮೆಡಿಕಲ್ಗೆ ಸಂಬಂಧಪಟ್ಟಂತೆ ವೈದ್ಯಕೀಯ ಖರ್ಚುಗಳು ಯಥೇಚ್ಛವಾಗಿ ನನಗೆ ಆಗ್ತಾ ಇದೆಯಪ್ಪ ಅನ್ನೋರು ಕೂಡ ಈ ಕಟಕ ರಾಶಿಯವರು ಇರ್ತಾರೆ. ಯಾಕಂದರೆ ಎರಡನೇ ಮನೆಯಲ್ಲಿ ಕೇತು ಇರೋದ್ರಿಂದ ಸ್ವಲ್ಪ ಖರ್ಚಿಗೆ ಕಡಿವಾಣ ಹಾಕಿ ದಿಢೀರ್ ದಿಢೀರ್ ಅಂತ ಹೇಳಿ ಮನೇಲಿ ಅನಾರೋಗ್ಯ ತಪ್ಪೋದು ಕಟಕ ರಾಶಿಯವರು. ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತೆ ಹಾಸ್ಪಿಟಲ್ಗೆ ವೈದ್ಯಕೀಯ ಖರ್ಚುಗಳು ಯಥೇಚ್ಛವಾಗೋದ್ರಿಂದ ಸ್ವಲ್ಪ ಆರೋಗ್ಯದ ಕಡೆ ಗಮನ ವಹಿಸಬೇಕಾಗತ್ತೆ ಕಟಕ ರಾಶಿಯವರು. ಮನೋಕಾರಕ ಚಂದ್ರ ಆಗಿರೋದ್ರಿಂದ ಕಟಕ ರಾಶಿಯವರು ಭಾಳ ಭಾವುಕರಾಗಿರ್ತಾರೆ. ಯಾಕೆಂದರೆ ತಾಯಿಯ ಒಂದು ಮನಸ್ಸುಳ್ಳಂಥವ್ರು ಕಟಕ ರಾಶಿಯವರು. ಅವರಿಗೆ ಆದಷ್ಟು ಭಾವುಕತೆ ಇರ್ತಾರೆ, ಭಾಳ ಸ್ಮೂತ್ ಅಂತ ಹೇಳ್ಬೋದು. ಆದಷ್ಟು ಬೇಗ ಅವ್ರಿಗೆ ನೋವು ಮಾಡಿಬಿಟ್ರೆ ಅದು ಕಣ್ಣೀರು ಅದು ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ, ನದಿಯಾಗಿ ಹರಿಯುತ್ತೆ ಕಟಕ ರಾಶಿಯವರಿಗೆ. ಹಾಗಾಗಿ ಭಾವುಕತೆಯನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಕಟಕ ರಾಶಿಯವರಿಗೆ, ಖಂಡಿತ ಒಳ್ಳೆಯದಾಗ್ತಾ ಹೋಗುತ್ತೆ. ಈ ಒಂದು 20-25 ದಿವಸದವರೆಗೂ ಕೇರ್ಫುಲ್ಲಾಗಿರಿ. ಯಾವ್ದಾರ ಅಮ್ಮನ ದೇವಸ್ಥಾನನ ದರ್ಶನ ಮಾಡಿ, ತುಂಬ ದೂರದ ಪ್ರಯಾಣಗಳನ್ನ ಕಡಿಮೆ ಮಾಡ್ತಾ ಬನ್ನಿ, ಖಂಡಿತ ಒಳ್ಳೆಯದಾಗತ್ತೆ. ಧನ್ಯವಾದಗಳು.